ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಐದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಲೋನ್ ಬಗ್ಗೆ. ನೀವು ಕಷ್ಟಪಟ್ಟು ದುಡಿದ ಹಣ ಯಾವುದೇ ರೀತಿಯಾಗಿ ಪೋಲಾಗಬಾರ್ದು ಸ್ನೇಹಿತರೆ. ಯಾಕಂದರೆ ನಿಮ್ಮದೇ ಆದ ಒಂದು ಕುಟುಂಬ ನಿಮಗೋಸ್ಕರ ನಂಬ್ಕೊಂಡಿರುತ್ತೆ. ನೀವು ದುಡಿದಿರೋ ಹಣ ಎಲ್ಲ ನೀವು ಲೋನ್ಗೆ ಕಟ್ಬಿಟ್ರೆ ನಿಮ್ಮ ಕುಟುಂಬ ಹೇಗೆ ನೋಡ್ಕೋತೀರಾ? ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಾನು ಮೊದಲದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ಬ್ಯಾಂಕು, ನಮ್ಮ ಜನ, ನಮ್ಮವರು, ತಮ್ಮವರು ಅಂತೇಳಿ ಯಾವತ್ತೂ ಮೋಸ ಹೋಗಬೇಡಿ. ನಿಮ್ಮ ಬ್ಯಾಂಕಲ್ಲಿ ಏನು ಲೋನ್ ಬಡ್ಡಿ ದರ ಕೊಡ್ತಾರೆ, ಅದಕ್ಕಿಂತ ಬೆಸ್ಟ್ ಬಡ್ಡಿ ದರ ಕೊಡೋ ಅಂಥ ಬ್ಯಾಂಕ್ಗಳು ಹಲವಾರು ಇದೆ. ಅಕ್ಕಪಕ್ಕ ವಿಚಾರಿಸಿ. ನಿಮ್ಮ ವಿಚಾರಿಸೋ ಸಮಯ ಇಲ್ಲ ಅಂತ ಹೇಳಿದ್ರೆ ತುಂಬ ಲೋನ್ ಡಿ ಎಸ್ ಎಗಳಿದ್ದಾರೆ, ಅವ್ರನ್ನ ಭೇಟಿ ಮಾಡಿ. ಎರಡನೇದಾಗಿ, ನಿಮ್ಮ ಸಿಬಿಲ್ ಅಂದ್ರೆ ಏನಂತ ಗೊತ್ತಿದೆಯಾ ನಿಮಗೆ? ಯಾರೊಬ್ಬರೂ ಗೊತ್ತಿಲ್ಲ. ಸುಮ್ಮನೆ ಲೋನ್ ಬೇಕು, ಹೋಗ್ತೀರಾ, ಬ್ಯಾಂಕಲ್ಲಿ ಚೆಕ್ ಮಾಡಿಸ್ತೀರಾ. ನಿಮ್ಮ ಸಿಬಿಲ್ ಚೆಕ್ ಮಾಡಿದ ತಕ್ಷಣ ನಿಮ್ಮ ಸಿಬಿಲ್ ಡ್ಯಾಮೇಜ್ ಆಗುತ್ತೆ, ಗೊತ್ತಿದೆಯಾ? ಅದ್ರ ಬಗ್ಗೆ ನಾನು ಒಂದು ಸಂಪೂರ್ಣದ ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನಾನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಮೂರನೇದಾಗಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೂರನೇದಾಗಿ ಯಾವ ಒಂದು ವಿಷಯ ತುಂಬ ಇಂಪಾರ್ಟೆಂಟ್ ಗೊತ್ತಾ? ನೀವು ಲೋನ್ ಅಗ್ರಿಮೆಂಟ್ ಸೈನ್ ಹಾಕ್ತಿರಲ್ಲ, ಆ ಸೈನ್ ಹಾಕೋದು ಮುಂಚೆ ಟರ್ಮ್ಸ್ ಅಂಡ್ ಕಂಡೀಷನ್ ಓದಿ. ಯಾಕಂದರೆ ನಿಮ್ಮ ಸಂಪೂರ್ಣ ಜವಾಬ್ದಾರಿ ಆ ಸೈನಲ್ಲೇ ಅಡಗಿರುತ್ತೆ. ಯಾರಿಗೂ ಗೊತ್ತಿಲ್ಲ ಇಷ್ಟು ದಿನ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಮುಳ್ಳನ್ನ ಬಟ್ಟೆ ಮೇಲೆ ತೊಗೊಂಡು ಹಾಕಿದ್ರು ಒಂದೇ, ಅಥವಾ ಮುಳ್ಳ ಮೇಲೆ ಬಟ್ಟೆ ಬಿದ್ದರೂ ಒಂದೇ. ಅಗ್ರಿಮೆಂಟ್ ಒಂದ್ಸತಿ ಸೈನ್ ಆಯ್ತಂದ್ರೆ ಮುಗೀತು. ನೀವೇನ ಫೋರ್ಕ್ಲೋಸರ್ ಲೆಟ್ರ್ ಕೇಳಕ್ಕೆ ಹೋಗ್ತೀರಾ ಅನ್ಕೊಳ್ಳಿ, ಎಫ್ ಲೆಟ್ರನ್ನ. ನೀವು ಎಷ್ಟು ಲೋನ್ ತೊಗೊಂಡಿರ್ತೀರಲ್ಲ, ನೀವೇ ಕೈಯಿಂದ ಹತ್ತು ಲಕ್ಷಕ್ಕೆ ಐವತ್ತು ಸಾವಿರ ಕೊಟ್ಟು ಬರಬೇಕಾಗುತ್ತೆ. ಅಂಥ ಪರಿಸ್ಥಿತಿ ಇದೆ ಇವತ್ತು ಬ್ಯಾಂಕ್ಗಳಲ್ಲಿ. ಸೊ ಸೈನ್ ಹಾಕೋದು ಕೂಡ ಮುಂಚೆ ಒಮ್ಮೆ ಜವಾಬ್ದಾರಿಯಿಂದ ಎಲ್ಲನೂ ಓದ್ ಸೈನ್ ಹಾಕಿ. ನಾಲ್ಕನೇದಾಗ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಪ್ರತಿಯೊಂದು ಬ್ಯಾಂಕಲ್ಲೂ ಕೂಡ ನಿಮಗೆ ಗೊತ್ತೇ ಇರೋದಿಲ್ಲ. ಸೊ ಈ ದಿನ ಏನಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. Documentation charges, foreclosure charges, processing fee charges, insurance, ಹಲವಾರು ರೀತಿಯಲ್ಲಿ ನಿಮ್ಮನ್ನು ಸುಲಿಗೆ ಮಾಡಿಬಿಡ್ತಾರೆ. ಸೊ ಆ ವಿಷಯದ ಬಗ್ಗೆ ತುಂಬ ಗಮನ ಹರಿಸಿ, ತುಂಬ ಗಮನ ಹರಿಸ್ಬೇಕಾಯ್ತು. ಐದನೇದಾಗಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಜೀವನದಲ್ಲಿ ಲೋನ್ ತೊಗೊಂಡ್ರೂ ಕೂಡ ನೀವು ಸಕ್ಸಸ್ ಆಗಬೇಕಂತ ಹೇಳಿದ್ರೆ ನೀವು ತುಂಬ ಜವಾಬ್ದಾರಿ ವಹಿಸ್ಬೇಕಾಗಿರೋದು ಇಷ್ಟೇ. ಯಾವ ಬ್ಯಾಂಕಲ್ಲಿ ಏನು ಬಡ್ಡಿ ಚಾರ್ಜ್ ಮಾಡ್ತಾ ಇದ್ದಾನೆ, ಅದಕ್ಕೆ ಪೂರಕವಾಗಿ ಎಷ್ಟು ಬಡ್ಡಿ ತೊಗೋತಾ ಇದ್ದಾನೆ, ಎಷ್ಟೆಲ್ಲ ನೀವು ಬಡ್ಡಿ ಕಟ್ತಾ ಇದ್ದೀರಾ, ಅದನ್ನೆಲ್ಲ ಒಮ್ಮೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ದೀರಾ ಒಂದಿನಾರು? ಯಾವತ್ತೂ ಕೂಡ ನೀವು ಮಾಡಿಲ್ಲ. ನೀವು ಅದ್ರ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಆಸಕ್ತಿ ಇದ್ದು, ನಾವು ಲೋನ್ ತೊಗೊಂಡ್ರು ಕೂಡ ಸೇಫ್ ಆಗಿರಬೇಕು, ನನ್ನ ಕುಟುಂಬ ನಾನು ಜವಾಬ್ದಾರಿತನದಿಂದ ಉಳಿಸ್ಕೋಬೇಕು, ಕಾಪಾಡ್ಕೋಬೇಕು ಅನ್ನೋ ನಿಮ್ಮಲ್ಲಿ ಏನೇ ಇದ್ದರೆ ಒಮ್ಮೆ Finance Boss ಫೈನಾನ್ಸ್ ಸೊಲ್ಯೂಷನ್ ಭೇಟಿ ಕೊಡಿ. ನಮ್ಮಲ್ಲಿ ಯಾವುದೇ ರೀತಿ ಬ್ಯಾಂಕ್ ಲೋನ್ಸ್ಗೆ ನಾವು ಲಾಗಿಂಗ್ ಫೀಸ್ ತೊಗೊಳ್ಳೋದಿಲ್ಲ. ಎಲ್ಲರೂ ಕೂಡ ಲಾಗಿಂಗ್ ಫೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ, ಬಟ್ ನಮ್ಮಲ್ಲಿಲ್ಲ. ನಾವು ಕಮಿಷನ್ ಕೂಡ ತೊಗೊಳ್ಳೋದಿಲ್ಲ ಸ್ನೇಹಿತರೆ. ಬಟ್ ಒಂದು ಕಂಡೀಷನ್ ಇರುತ್ತೆ, ಎಲ್ಲ ಬ್ಯಾಂಕ್ಸ್ ಕಂಡೀಷನ್ನು ಏಳ್ನೂರ ತೊಂಬತ್ತಕ್ಕಿಂತ ಮೇಲ್ಪಟ್ಟು ಸಿಬಿಲ್ ಇದ್ದರೆ ಯಾರೂ ಕಮಿಷನ್ ಕೂಡ ಅಗತ್ಯ ಇಲ್ಲ ಇಲ್ಲಿ.
ಅರ್ಥ ಆಯ್ತಾ ಸ್ನೇಹಿತರೆ? ಒಮ್ಮೆ ಆದರೂ ನಮ್ಮ ಸಂಸ್ಥೆಗೆ ಭೇಟಿ ಕೊಡಿ. ನಿಮ್ಗೆ ಯಾವುದೇ ಲೋನ್ ಬೇಕಾಗಲಿ, ಇಡೀ Karnataka ರಾಜ್ಯಾದ್ಯಂತ ನಮ್ಮ ಸೇವೆ ಇದೆ, ಬಳಸ್ಕೊಳ್ಳಿ. ನಾವು ಯಾವುದೇ ರೀತಿ ಕಮಿಷನ್ ಚಾರ್ಜ್ ಮಾಡೋದಿಲ್ಲ, ಲಾಗಿನ್ ಫೀಸ್ ಇರೋದಿಲ್ಲ. ಸೊ ಒಮ್ಮೆ ನಮ್ಮ ಸಂಸ್ಥೆ ಭೇಟಿ ಕೊಡಿ ಸ್ನೇಹಿತರೆ. ಈ ನನ್ನ ಎರಡು ಮಾತುಗಳನ್ನ ತಾಳ್ಮೆಯಿಂದ ಕೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.